ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ಒಂದು ತರಗತಿಯಲ್ಲಿ ಉಪಯೋಗ ಸಿದ್ಧಾಂತ, ಓಕೆ, ಉಪಯೋಗ ಸಿದ್ಧಾಂತ ಎನ್ನುವಂಥದ್ದು ಈ ಒಂದು ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂಥ ಒಂದು ಟಾಪಿಕ್ ಆಗಿದೆ. ಈ ಒಂದು ಟಾಪಿಕ್ ಮೇಲೆ ಇವತ್ತಿನ ಬಹುಮುಖ್ಯವಾದಂಥ ಹತ್ತು ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಎಸ್, ನೀವೆಲ್ಲ ನೋಡ್ತಾ ಇದ್ದೀರ ಮೊದಲನೇ ಪ್ರಶ್ನೆ ಏನಿದೆ ಅಂತೇಳಿ ನೋಡಿ. ಮೊದಲನೇ ಪ್ರಶ್ನೆ ಏನಿದೆ? ಎಸ್, ಉಪಯೋಗ ಸಿದ್ಧಾಂತದ ಮುಖ್ಯ ಉದ್ದೇಶ ಏನು ಅಂತ ಕೇಳಿದ್ದಾರೆ ಅವರು. ಉಪಯೋಗ ಸಿದ್ಧಾಂತದ ಮುಖ್ಯ ಉದ್ದೇಶ ಏನು? ಎಸ್, ಮುಖ್ಯ ಉದ್ದೇಶ ಏನು? What is the intensity ಅಂತ ಕೇಳಿದ್ರು. ಇಂಟೆನ್ಸಿ ಇದರ ಒಂದು ಉಪಯೋಗ ಅಥವಾ ಉದ್ದೇಶ ಏನಿತ್ತು, ಇದರದ್ದು ಇಂಟೆನ್ಸಿಟಿ ಏನಿತ್ತು ಅಂತೇಳಿ. ಲಾಭದ ಗರಿಷ್ಠಕರಣ, ಖರ್ಚು ಇಳಿಕೆ, ಗ್ರಾಹಕರ ತೃಪ್ತಿಯ ಗರಿಷ್ಠಕರಣ. ಯಾವುದು? ಗ್ರಾಹಕರ ತೃಪ್ತಿಯ ಗರಿಷ್ಠಕರಣ ಅಂದರೆ ಗ್ರಾಹಕರ ಒಂದು ತೃಪ್ತಿ ಆಗಿರ್ಬೇಕಂತೇಳಿ ಗರಿಷ್ಠ ಮಟ್ಟದಲ್ಲಿ ಆಗಬೇಕದು. ಗ್ರಾಹಕರ ಒಂದು ತೃಪ್ತಿ ಏನಿದೆಯಲ್ಲ ಗರಿಷ್ಠ ಮಟ್ಟದಲ್ಲಿ ಆಗಬೇಕು ಅನ್ನೋದು ಇದರ ಸಿದ್ಧಾಂತ ಆಗಿದೆ. ಎಸ್, ಹಾಗಾಗಿ ಆಯ್ಕೆ ಏನಿದೆಯಲ್ಲ ಆಯ್ಕೆ ಸಿ ಸರಿಯಾದಂಥ ಉತ್ತರ ಆಗುತ್ತೆ. ಒಂದನೇ ಪ್ರಶ್ನೆಗೆ ಆಯ್ಕೆ ಸಿ, ಗ್ರಾಹಕರ ತೃಪ್ತಿಯ ಗರಿಷ್ಠಕರಣ ಎನ್ನುವಂಥದ್ದು ಉಪಯೋಗ ಸಿದ್ಧಾಂತದ ಮುಖ್ಯ ಉದ್ದೇಶ. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಮುಂದಿನ ಪ್ರಶ್ನೆ. ಎಸ್, ನೀವೆಲ್ಲ ನೋಡ್ತಾ ಇದ್ದಾರೆ ಮುಂದಿನ ಪ್ರಶ್ನೆ ಏನಿದೆ ಅಂತೇಳಿ. ಎಸ್ ನೋಡಿ, ಅಂತಿಮ ಉಪ ಅಂತಿಮ ಉಪಯೋಗ ಇಳಿಯುವ ನಿಯಮ, law of diminishing margin utility ಅಂತೇಳಿ. Law of diminishing marginal utility, ಅಂತಿಮ ಉಪಯೋಗ ಇಳಿಯುವ ನಿಯಮ ಅನ್ನು ಮೊದಲು, ಎಸ್, ಈ ಒಂದು ಸಿದ್ಧಾಂತ, ಈ ಒಂದು ನಿಯಮ ಏನಿದೆಯಲ್ಲ ಅಂತಿಮ ಉಪಯೋಗ ಅಂತಿಮ ಉಪಯೋಗ ಇಳಿಯುವ ನಿಯಮ ಏನಿದೆಯಲ್ಲ ಇದನ್ನು ಯಾರು ಪ್ರಸ್ತಾಪಿಸಿದರು? ಮೊಟ್ಟ ಮೊದಲ ಬಾರಿಗೆ ಮೊದಲು ಪ್ರಸ್ತಾಪಿಸಿದಂಥವರು ಯಾರು ಅಂತೇಳಿ ಕೇಳಿದರ ಪ್ರಶ್ನೆ. Keynes, Marshall, Jevonson, S Jevons Jevons Adam Smith. S Keynes, Marshall, Jevons, Adam Smith. ಅಂತಿಮ ಉಪಯೋಗ ನಿಯಮ, law of diminishing margi S marginal utility ಅನ್ನುವಂಥ ನಿಯಮವನ್ನು ಮೊಟ್ಟ ಮೊದಲು ಪ್ರಸ್ತಾಪಿಸಿದಂಥವರು ಯಾರು ಅಂತ ಹೇಳಿದ್ರೆ ಆಯ್ಕೆ ಸಿ ಇದೆ ನೋಡ್ರಿ, ಇದು ಸರಿಯಾದಂಥ ಉತ್ತರ. ಆಯ್ಕೆ ಏನಿದೆ? ಆಯ್ಕೆ ಸಿ ಜೇವಾನ್ಸ್ ಅನ್ನುವಂಥದ್ರು ಅನ್ನುವಂಥವರು ಮೊಟ್ಟ ಮೊದಲ ಬಾರಿಗೆ law of diminishing marginal utility ಅನ್ನುವಂಥ ಒಂದು ನಿಯಮವನ್ನು ಪ್ರಸ್ತಾಪನೆ ಮಾಡ್ತಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಮೂರನೇ ಪ್ರಶ್ನೆ ನೋಡ್ರಿ ಏನಿದೆ. ಎಸ್, ಮೂರನೇ ಪ್ರಶ್ನೆ ಏನಿದೆ ನೋಡಿ. ಎಸ್, ಒಟ್ಟು ಉಪಯೋಗ ಟೋಟಲ್ ಯುಟಿಲಿಟಿ ಹೆಚ್ಚು ಆಗುವುದರೊಂದಿಗೆ ಅಂತಿಮ ಉಪಯೋಗ ಮಾರ್ಜಿನಲ್ ಯುಟಿಲಿಟಿ ಹೇಗಾಗುತ್ತದೆ? ಅಂದರೆ ಒಟ್ಟು ಉಪಯೋಗ ಏನಾದರೂ ಜಾಸ್ತಿ ಆಗೋದ್ರಿಂದ ಅಂತಿಮ ಉಪಯೋಗ ಹೆಂಗಾಗುತ್ತಾ, ಕಡಿಮೆ ಆಗುತ್ತಾ, ಅಷ್ಟೇ ಇರುತ್ತಾ, ಇಳಿಯುತ್ತಾ ಅಂತ ಕೇಳಿದಾರೆ ಅವರು. ಆಪ್ಷನ್ಸ್ ಏನು ನೋಡ್ರಿ ಏನಿದೆ? ಏರುತ್ತದೆ, ಸ್ಥಿರವಾಗಿರುತ್ತದೆ, ಇಳಿಯುತ್ತದೆ, ಏರಿದ ನಂತರ ಇಳಿಯುತ್ತದೆ. ಯಾವುದು ಸರಿಯಾದಂಥ ಉತ್ತರ? ಒಟ್ಟು ಉಪಯೋಗ ಹೆಚ್ಚು ಆಗುವುದರಿಂದ ಅಂತಿಮ ಉಪಯೋಗ ಕೂಡ ಏನಾಗಿರುತ್ತೆ ಇಲ್ಲಿ? ಇಳಿಯುತ್ತದೆ. ಅಂತಿಮ ಉಪಯೋಗ ಏನಾಗುತ್ತೆ ಇಲ್ಲಿ? ಇಳಿಯುತ್ತೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ. ಎಸ್, ಮುಂದಿನ ಪ್ರಶ್ನೆ. ಓಕೆ, ಉಪಯೋಗವನ್ನು ಯಾವ ಅಂಶದಿಂದ ಅಳೆಯುತ್ತಾರೆ? ಯುಟಿಲಿಟಿಯನ್ನು ಆನ್ what basis, ಯಾವ ಅಂಶದಿಂದ ಅಳೀತಾರ ಅಂತ ಹೇಳಿ. ಓಕೆನಾ? What is the unit for measuring utility? ಉಪಯೋಗವನ್ನು ಯಾವ ಅಂಶದಿಂದ ಅಳೆಯುತ್ತಾರೆ? ಯಾವ ಅಂಶದಿಂದ ಅಳೆಯುತ್ತಾರೆ? ನೀವೆಲ್ಲ ನೋಡ್ತಾ ಇದ್ರೆ ಆಯ್ಕೆಗಳನ್ನು. ಹಣದ ಘಟಕದಲ್ಲಿ, ಸಮಯದ ಘಟಕದಲ್ಲಿ, ಯುಟಿಲ್ಸ್ ಎಂಬ ಘಟಕದಲ್ಲಿ, ಶ್ರದ್ಧೆಯ ಘಟಕದಲ್ಲಿ. ಎಸ್, ಅಂದರೆ what is the unit for measuring utility ಅಂತ ಹೇಳಿದ್ರೆ ಯೂಟಿಲ್ಸ್ ಎಂಬ ಘಟಕದಲ್ಲಿ ಅಳೀತಾರೆ. ಯಾವ ಘಟಕದಲ್ಲಿ? ಆಪ್ಷನ್ ಸಿ ಇದೆ ನೋಡ್ರಿ, ಯೂಟಿಲ್ಸ್ ಎಂಬ ಘಟಕದಿಂದ ಏನು ಮಾಡ್ತಾರೆ? ಈ ಒಂದು ಯುಟಿಲಿಟಿಯನ್ನು ಅಳೀತಾರೆ. ಉಪಯೋಗವನ್ನು ಯುಟಿಲಿಟಿ ಅಂತ ಕರಿತೀವಿ ನಾವು ಆಂಗ್ಲ ಭಾಷೆಯಲ್ಲಿ. ಎಸ್, ಯುಟಿಲಿಟಿಯನ್ನು ಯೂಟಿಲ್ಸ್ ಎಂಬ ಘಟಕದಲ್ಲಿ ಅಳೀತಾರೆ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ಗಮನಿಸೋಣ. ಎಸ್, ಐದನೇ ಪ್ರಶ್ನೆ ನೋಡಿ. ಐದನೇ ಪ್ರಶ್ನೆ ಎಸ್ ನೋಡ್ತಾ ಇದ್ದೀರಾ, ಉಪಯೋಗ ಸಿದ್ಧಾಂತದಲ್ಲಿ ಯಾವ ಎಣಿಕೆಯನ್ನು ಬಳಸಲಾಗುತ್ತದೆ? ಉಪಯೋಗ ಸಿದ್ಧಾಂತದಲ್ಲಿ ಯಾವ ಎಣಿಕೆಯನ್ನು ಬಳಸಲಾಗುತ್ತದೆ? ಐದನೇ ಪ್ರಶ್ನೆ. ಗುಣಾತ್ಮಕ, ಎಸ್, ಪ್ರಮಾಣಾತ್ಮಕ, ಸಾಂಖ್ಯಿಕ, ಯಾದೃಚ್ಛಿಕ. ಯಾದೃಚ್ಛಿಕ. ಎಸ್, ಗುಣಾತ್ಮಕ ಒಂದು ಎಣಿಕೆಯನ್ನು ಬಳಸ್ತೀವ ಅಥವಾ ಪ್ರಮಾಣಾತ್ಮಕ, ಪರಮಾಣಾತ್ಮಕ ಅಥವಾ ಪರಮಾಣಾತ್ಮಕ ಅಲ್ಲ, ಪ್ರಮಾಣಾತ್ಮಕ. ಓಕೆ, ಪ್ರಮಾಣಾತ್ಮಕ, ಸಾಂಖ್ಯಿಕ, ಯಾದೃಚ್ಛಿಕ. ಯಾವುದು ಸರಿಯಾದಂಥ ಉತ್ತರ? ಆಯ್ಕೆ ಬಿ ಇದೆ ನೋಡ್ರಿ, ಪ್ರಮಾಣಾತ್ಮಕ ಅನ್ನುವಂಥದ್ದು ಸರಿಯಾದಂಥ ಒಂದು ಆಯ್ಕೆ ಆಗಿದೆ. ಎಸ್, ಉಪಯೋಗ ಸಿದ್ಧಾಂತದಲ್ಲಿ ಪ್ರಮಾಣಾತ್ಮಕ ಎಂಬ ಎಣಿಕೆಯನ್ನು ಬಳಸಲಾಗುತ್ತದೆ. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಮುಂದಿನ ಪ್ರಶ್ನೆ ನೋಡಿ. ಆರನೇ ಪ್ರಶ್ನೆ ಏನಿದೆ? ಉಪಯೋಗ ಸಿದ್ಧಾಂತ ಯಾವ ದತ್ತಾಂಶದ ಮೇಲೆ ಅವಲಂಬಿತವಾಗಿದೆ? ಎಸ್, ಯಾವ ದತ್ತಾಂಶದ ಮೇಲೆ ಉಪಯೋಗ ಸಿದ್ಧಾಂತ ನಿಂತುಕೊಂಡಿದೆ? ಗ್ರಾಹಕರ ವರ್ತನೆ, ಉತ್ಪಾದನಾ ವೆಚ್ಚ, ಲಾಭದ ಪ್ರಮಾಣ, ಮತ್ತು ಕಾರ್ಮಿಕ ಉತ್ಪಾದನೆ. ಯಾವುದು ಉಪಯೋಗ ಸಿದ್ಧಾಂತ ಯಾವ ದತ್ತಾಂಶದ ಮೇಲೆ ಅವಲಂಬಿತವಾಗಿದೆ? ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಗ್ರಾಹಕರ ವರ್ತನೆ ಮೇಲೆ ಉಪಯೋಗ ಸಿದ್ಧಾಂತ ಏನು ನಿಂತುಕೊಂಡಿದೆ, ಅವಲಂಬಿತವಾಗಿದೆ. ಉಪಯೋಗ ಸಿದ್ಧಾಂತ ಯಾವುದರ ಯಾವ ದತ್ತಾಂಶದ ಮೇಲೆ ಅವಲಂಬಿತವಾಗಿದೆ ಅಂತ ಹೇಳಿದ್ರೆ ಗ್ರಾಹಕರ ವರ್ತನೆ ಮೇಲೆ ಉಪಯೋಗ ಸಿದ್ಧಾಂತ ಎನ್ನುವಂಥದ್ದು ಅವಲಂಬಿತವಾಗಿದೆ. ಆಯ್ಕೆ ಎ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಮುಂದಿನ ಪ್ರಶ್ನೆ ನೋಡ್ತಾ ಇದ್ದೀರಾ. ಏಳನೇ ಪ್ರಶ್ನೆ, ಯಾವುದು ಉಪಯೋಗ ಸಿದ್ಧಾಂತದ ಒಂದು ಮುಕ್ತಾಯ? What is the end for utility? ಹೆಚ್ಚು ಉಪಯೋಗವು ಹೆಚ್ಚು ವ್ಯಯವನ್ನು ಸೂಚಿಸುತ್ತದೆ. ಅಂತಿಮ ಉಪಯೋಗವು ನಕಾರಾತ್ಮಕ ನಕಾರಾತ್ಮಕವಾಗಬಹುದು. ಒಟ್ಟು ಉಪಯೋಗ ಶೂನ್ಯವಾಗುತ್ತದೆ. ಉಪಯೋಗ ಅಂದಾಜಿಸಲಾಗದು. ಯಾವುದು ಸರಿಯಾದಂಥ ಉತ್ತರ ಏಳನೇ ಪ್ರಶ್ನೆಗೆ? ಏಳನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಬಿ ನೋಡ್ರಿ. ಬಿ ಏನಿದೆಯಲ್ಲ, ಬಿ ಅನ್ನುವಂಥದ್ದು ಸರಿಯಾದಂಥ ಒಂದು ಆಯ್ಕೆ ಆಗಿರುತ್ತೆ. ಏಳನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಅಂತಿಮ ಉಪಯೋಗವು ನಕಾರಾತ್ಮಕವಾಗಬಹುದು. ಎಸ್, ಫೈನಲ್ ಏನಿದೆ ಯುಟಿಲಿಟಿ ಅದು ಝೀರೋ ಆಗ್ಬಹುದು, ನಕಾರಾತ್ಮಕ ಅಂತ ಹೇಳಿದ್ರೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಎಂಟನೇ ಪ್ರಶ್ನೆ. ಎಸ್, ಎಂಟನೇ ಪ್ರಶ್ನೆ ಏನಿದೆ ನೋಡಿ, ಗಮನಿಸ್ತಾ ಇದ್ದೀರಾ? ನಿಷ್ಕರ್ಷಿತ ಉಪಯೋಗವು ನಿಷ್ಕರ್ಷಿತ ಉಪಯೋಗವು ಯಾವಾಗ ಸಂಭವಿಸುತ್ತದೆ? ಮೊದಲ ಬಳಕೆಯಲ್ಲಿ, ಉಪಯೋಗ ಶೂನ್ಯವಾದಾಗ, ಉಪಯೋಗ ನಕಾರಾತ್ಮಕವಾದಾಗ, ಒಟ್ಟು ಉಪಯೋಗ ಗರಿಷ್ಠವಾದಾಗ. ಯಾವಾಗ ನಿಷ್ಕರ್ಷಿತ ಉಪಯೋಗ ಸಂಭವಿಸುತ್ತದೆ ಅಂತ ಕೇಳಿದ್ದಾರೆ ಅವರು. ಯಾವಾಗ ನಿಷ್ಕರ್ಷಿತ ಉಪಯೋಗ ಸಂಭವಿಸುತ್ತೆ? ಯಾವಾಗ ಸಂಭವಿಸುತ್ತೆ? ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸಿ, ಆಯ್ಕೆ ಸಿ ಏನಿದೆಯಲ್ಲ ಇದು ಸರಿಯಾದಂಥ ಉತ್ತರ. ಉಪಯೋಗ ನಕಾರಾತ್ಮಕವಾದಾಗ ಏನಾಗಿರುತ್ತೆ? ನಿಷ್ಕರ್ಷಿತ ಉಪಯೋಗ ಸಂಭವಿಸುತ್ತೆ. ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಎಸ್, ಒಂಬತ್ತನೇ ಪ್ರಶ್ನೆ ನೋಡ್ತಾ ಇದ್ದೀರಾ. ಉಪಯೋಗವನ್ನು ನಿರ್ಧರಿಸುವ ಪ್ರಮುಖ ಅಂಶ ಯಾವುದು? ಉಪ ಯುಟಿಲಿಟಿಯನ್ನು ಆ ಒಂದು ಡಿಸೈಡ್ ಮಾಡ್ತಕ್ಕಂಥದ್ದು ಯಾವ ಅಂಶ ಅಂತೇಳಿ, ಯಾವ ಅಂಶ ಯುಟಿಲಿಟಿಯನ್ನು ಡಿಸೈಡ್ ಮಾಡುತ್ತೆ? Which unit or which which part or which ಕಾ content is decides is decide utility. ಉಪಯೋಗವನ್ನು ನಿರ್ಧರಿಸುವ ಪ್ರಮುಖ ಅಂಶ ಯಾವುದು? ಉತ್ಪಾದನೆಯ ಮಟ್ಟ, ವ್ಯಯದ ಪ್ರಮಾಣ, ವ್ಯಕ್ತಿಯ ಇಚ್ಛೆ ಮತ್ತು ಆಯ್ಕೆ, ಶ್ರಮದ ಉಪಯೋಗ. ಒಂಬತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಉಪಯೋಗವನ್ನು ನಿರ್ಧರಿಸುವ ಪ್ರಮುಖ ಅಂಶ ಆಯ್ಕೆ ಸಿ ನೋಡ್ರಿ. ಏನು ಅಂತ ಹೇಳಿದ್ರ ವ್ಯಕ್ತಿಯ ಇಚ್ಛೆ ಮತ್ತು ಆಯ್ಕೆ, ಇದು ಉಪಯೋಗವನ್ನು ನಿರ್ಧರಿಸುತ್ತೆ. ವ್ಯಕ್ತಿಯ ಇಚ್ಛೆ ಮತ್ತು ಆಯ್ಕೆ ಎರಡೂ ಕೂಡ ವ್ಯಕ್ ಒಂದು ಉಪಯೋಗವನ್ನು ನಿರ್ಧರಿಸುವಂಥ ಪ್ರಮುಖ ಅಂಶ ಆಗಿದೆ. ಓಕೆ ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ಕೊನೆಯ ಪ್ರಶ್ನೆ ಇದಾಗಿದೆ. ಎಸ್, ನೋಡ್ತಾ ಇದ್ದೀರಾ, ಉಪಯೋಗ ಸಿದ್ಧಾಂತ ಯಾವ ವಿಷಯಕ್ಕೆ ಸಂಬಂಧಿಸುತ್ತದೆ? ಯಾವ ವಿಷಯಕ್ಕೆ ಸಂಬಂಧಿಸುತ್ತೆ ಉಪಯೋಗ ಸಿದ್ಧಾಂತ? ಎಸ್, Law of Utility ಯಾವುದಕ್ಕೆ ರಿಲೇಟ್ ಇದೆ? ಉತ್ಪಾದನೆ ಸಿದ್ಧಾಂತ, ಲಾಭದ ಪರಿಕಲ್ಪನೆ, ಗ್ರಾಹಕ ಆರ್ಥಿಕ ಶಿಸ್ತಿಗೆ, ಹಣದ ಪರಿಕಲ್ಪನೆ. ಯಾವುದಕ್ಕೆ ಸಂಬಂಧಿಸುತ್ತೆ ಉಪಯೋಗ ಸಿದ್ಧಾಂತ ಎನ್ನುವಂಥದ್ದು? ಹತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಸಿ ನೋಡ್ರಿ, ಗ್ರಾಹಕ ಆರ್ಥಿಕ ಸ್ಥಿತಿಗೆ ಉಪಯೋಗ ಸಿದ್ಧಾಂತ ಸಂಬಂಧಪಟ್ಟಿದೆ. ಓಕೆ ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ಒಂದು Economics ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಟಾಪಿಕ್ ಉಪಯೋಗ ಸಿದ್ಧಾಂತ ನಿಮ್ಮ ಮುಂಬರ್ತಕ್ಕಂಥ ಒಂದು ಪರೀಕ್ಷೆಯಲ್ಲಿ ಕೇಳಿದ್ರೂ ಕೇಳ್ಬೋದು, ಉಪಯೋಗ ಆಗಲಿ ಅಂತೇಳಿ ಈ ಒಂದು ತರಗತಿ. ಓಕೆ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ.